ನಮಸ್ಕಾರ ವೀಕ್ಷಕರೇ, ನಾಲೆಜ್ ಹೌಸ್ ಯೂಟ್ಯೂಬ್ ಚಾನಲ್ ತಮಗೆಲ್ಲ ಸ್ವಾಗತ. ಫಿಸಿಕಲ್ ಡಿಸೆಬಿಲಿಟಿ ಇರೋರಿಗೆ ಸರ್ಕಾರ ವತಿಯಿಂದ ಅತಿ ಶೀಘ್ರದಲ್ಲೇ ತ್ರಿಚಕ್ರ ವಾಹನ ಅಥವಾ ದ್ವಿಚಕ್ರ ವಾಹನ ಕೊಡ್ತಾರೆ ಅಂತ ಈ ಹಿಂದೆ 10 ದಿನ ಹಿಂದೆ ಒಂದು ವಿಡಿಯೋ ಕೂಡ ಮಾಡಿದ್ದೆ. ಅದರ ಒಂದು ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸ್ ಕೆಳಗಡೆ ಇದೆ, ಅಥವಾ ನನ್ನ ಯೂಟ್ಯೂಬ್ ಚಾನಲ್ನ ಟೈಮ್ಲೈನ್ ಹೋದರೂ ಕೂಡ ಸಿಗುತ್ತೆ. ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇದರ ಕುರಿತಾಗಿ ಒಂದು ವಿಡಿಯೋ ಕೂಡ ಮಾಡಿದ್ದೆ. ಈಗ ಸರ್ಕಾರದ ವತಿಯಿಂದ ದ್ವಿಚಕ್ರ ವಾಹನನ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ನೀವು ನೋಡ್ತಿರ್ಬೋದು, ವಿಕಲಚೇತನರ ಮತ್ತು ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ ವತಿಯಿಂದ ಈಗಾಗಲೇ ಇಂದಿನಿಂದ ಅರ್ಜಿ ಪ್ರಾರಂಭವಾಗಿದೆ. ಅರ್ಜಿನ ಸಲ್ಲಿಸೋದು ಹೇಗೆ, ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗ್ಬೋದು, ಯಾವ ಒಂದು ವೆಬ್ಸೈಟಲ್ಲಿ ಅರ್ಜಿನ ಸಲ್ಲಿಸಬೇಕು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ ಬನ್ನಿ. ನೀವು ಇದೇ ಮೊದಲ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ ಮತ್ತು ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಹಿರಿಯ ನಾಗರಿಕರು ಮತ್ತು ವಿಕಲಚೇತನ ಸಬಲೀಕರಣ ಇಲಾಖೆ ಸೇವಾ ಸಿಂಧು ವೆಬ್ಸೈಟಲ್ಲಿ ಈ ಒಂದು ಅರ್ಜಿನ ಸಲ್ಲಿಸ್ಬೋದು. ಸೇವಾ ಸಿಂಧು ವೆಬ್ಸೈಟಲ್ಲಿ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು, ನಿಮಗೆ ಸಲ್ಲಿಸೋಕೆ ಬಂದರೆ ಸಲ್ಲಿಸಿಲ್ಲ ಅಂದ್ರೆ ಹತ್ತಿರದಲ್ಲಿರ್ತಕ್ಕಂಥ ಸೇವಾ ಕೇಂದ್ರಗಳಿರ್ತಾವಲ್ಲ, CS centre, ಗ್ರಾಮವನ್ನು, ಕರ್ನಾಟಕವನ್ನು, ಇನ್ನಿತರ ಸೇವಾ ಕೇಂದ್ರಕ್ಕೆ ಹೋಗಿ ಕೂಡ ನೀವು ಅರ್ಜಿನ ಸಲ್ಲಿಸ್ಬೋದು. ಆ ಅರ್ಜಿನ ಸಲ್ಲಿಸಬೇಕಾದ್ರೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ಇಲ್ಲಿ ನೋಡ್ತಿರ್ಬೋದು. ಈ ಸೇವಾ ಸಿಂಧು ವೆಬ್ಸೈಟ್ ಕೂಡ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಇಲ್ಲಿ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಮೋಟಾರು ವಾಹನ, ದ್ವಿಚಕ್ರ ವಾಹನ ಅಂತ. ಇಲ್ಲೇ ನಿಮ್ಮ ಹೆಸರನ್ನು ಹಾಕಬೇಕಾಗತ್ತೆ. ನಂತರ ಆಧಾರ್ ಕಾರ್ಡ್ ಅಥೆಂಟಿಕಲ್ ಮಾಡಬೇಕು. ಅಂದರೆ ಆಧಾರ್ ಕಾರ್ಡ್ ಇರ್ತಕ್ಕಂಥ ಎಲ್ಲ ಡಾಟಾ ಕೂಡ ಫೆಚ್ ಆಗುತ್ತೆ. ಇಲ್ಲಿ ಫಲಾನುಭವಿ ವಯಸ್ಸು ಎಲ್ಲ ತಾನೇ ಆಟೋಮೆಟಿಕ್ಕಾಗಿ ಬರುತ್ತೆ, ಫೋನ್ ನಂಬರು ಎಲ್ಲ ಬರುತ್ತೆ, ಅಥವಾ ಆ್ಯಡ್ ಮಾಡಿ. ನಂತರ ನಿಮ್ಮ UDID card ಸಂಖ್ಯೆ ಇರುತ್ತಲ್ಲ, ಆ ನಂಬರನ್ನ ಹಾಕಿ. ತದನಂತರ ನಿಮ್ಮ ಡಿಸ್ಟಿಕ್ನ, ನಿಮ್ಮ ನಿವಾಸನ ಆಯ್ಕೆ ಮಾಡ್ಕೋಬೇಕು. ತದನಂತರ ಅಂಗವೈಕಲ್ಯ ವಿಧ ನೋಡಿ, ಇಲ್ಲಿ ಲೋಕೋ ಮೋಟರ್ ಡಿಸೆಬಿಲಿಟಿ ಅಂತ ಮಾತ್ರ ಕೊಟ್ಟಿದ್ದಾರೆ. ಈ ಒಂದು ಲೋಕೋ ಮೋಟರ್ ಡಿಸೆಬಿಲಿಟಿ ಯಾರಿಗಿರುತ್ತೋ ಅವ್ರಿಗೆ ಮಾತ್ರ ಇದು ಅರ್ಜಿನ ಸಲ್ಸಕ್ಕೆ ಬರುತ್ತೆ. ಇನ್ನುಳಿದದ್ದು ವಿಷನ್ ಅಂತ ಇರುತ್ತೆ, ಬೇರೆ ಬೇರೆ ಕೆಟಗರಿ ಇರುತ್ತಲ್ಲ, ಆ ಥರ ಇದ್ದರೆ ನಿಮಗೆ ಅರ್ಜಿ ಸಲ್ಸಕ್ಕೆ ಬರಲ್ಲ. ಈ ಒಂದು ಲೋಕೋ ಮೋಟರ್ ಡಿಸೆಬಿಲಿಟಿ ಯಾರಿಗಿರುತ್ತೋ ಅವ್ರು ಮಾತ್ರ ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು. ಮತ್ತು ಅವರಿಗೆ ಎಷ್ಟು ಪರ್ಸೆಂಟೇಜು ಡಿಸೆಬಿಲಿಟಿ ಇದೆ ಅನ್ನೋದನ್ನು ಕೂಡ ನೀವು ಆ್ಯಡ್ ಮಾಡಬೇಕಾಗತ್ತೆ. ನಂತರ ಡಿಸ್ಟಿಕ್ನ ಆ್ಯಡ್ ಮಾಡ್ಕೊಳ್ಳಿ, ತದನಂತರ ತಾಲೂಕು, ತದನಂತರ ಗ್ರಾಮ. ಮತ್ತು ಇನ್ನೊಂದು ಮುಖ್ಯವಾದ ವಿಚಾರ ಏನಂದರೆ, ನಿಮ್ಮ ಡಿಸ್ಟಿಕ್ ಯಾವ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಬರುತ್ತೆ ಅಂತನ ಇಲ್ಲಿ ನಾವು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಈ ಒಂದು ದ್ವಿಚಕ್ರ ವಾಹನ ಕೊಡೋದು ಯಾರಂದರೆ ನಿಮ್ಮ ತಾಲೂಕಿನ MLA ಇರ್ತಾರಲ್ಲ, ಅವ್ರ ಮೇಲೆ ಇದು ಅವಲಂಬನೆ ಆಗುತ್ತೆ. ನೀವು ಅರ್ಜಿಯನ್ನು ಸಲ್ಲಿಸಿದ ಮೇಲೆ ನಿಮ್ಮ ವಿಧಾನಸಭಾ ಕ್ಷೇತ್ರ MLAನ ಒಂದ್ಸಲ ಭೇಟಿಯಾಗಿ ಈ ಒಂದು ಸ್ಲಿಪ್ಪನ್ನು ಕೊಟ್ಟರೆ ಅತಿ ಬೇಗ ಅಪ್ಲಿಕೇಶನ್ ಅಪ್ರೂವ್ ಆಗುತ್ತೆ, ಬೇಗ ನಿಮಗೆ ವಾಹನ ಸಿಗುತ್ತೆ. ಇಲ್ಲ ಅಂತಂದರೆ ಸಿಗೋದು ತುಂಬ ಕಷ್ಟ ಆಗ್ಬೋದು, ಯಾಕಂದರೆ ಅವ್ರ ಮೇಲೆ ಇದು ಅವಲಂಬನೆ ಆಗಿರುತ್ತೆ.
ತದನಂತರ ಕಾಸ್ಟನ್ನು ಆಯ್ಕೆ ಮಾಡ್ಕೋಬೇಕು. SC ST caste ಯಾವ್ದು ಗೊತ್ತಲ್ಲ ನಿಮಗೆ, ಇದನ್ನು ಆಯ್ಕೆ ಮಾಡ್ಕೊಳ್ಳಿ. ನಂತರ ವಿಳಾಸನ ಹಾಕಿ. ಮತ್ತು ಇಲ್ಲಿ RD number ಕೇಳುತ್ತೆ, ಅಂದರೆ ಕಾಸ್ಟು ಮತ್ತು ಇನ್ಕಮ್ ಬೇಕಾಗುತ್ತೆ. ಆದರೆ ಇದನ್ನು ಮ್ಯಾಂಡೇಟರಿ ಏನು ಇಟ್ಟಿಲ್ಲ ನೋಡಿ, ಸ್ಟಾರ್ ಮಾರ್ಕ್ ಏನಿಲ್ಲ, ನೀವು ಹಾಕಲೇಬೇಕಂತ ಏನಿಲ್ಲ, ಜಸ್ಟ್ ಟೈಪ್ ಮಾಡಿದ್ರೆ ನಡೆಯುತ್ತೆ RD number. ಆದರೆ ಹಾಗೆ ಬಿಟ್ಟರು ಕೂಡ ನಡೆಯುತ್ತೆ, ಏನು ತೊಂದರೆ ಇಲ್ಲ. ಮತ್ತು ಇಲ್ಲಿ ಕಾರ್ಡ್ ಕೇಳುತ್ತೆ, ನಿಮ್ಮದು APL ಇದೆ ಅಥವಾ BPL card ಇದೆ ಅಂತ. ಅಂದರೆ ಕೆಂಪು ಕಾರ್ಡು ಕೊಟ್ಟಿದ್ದಾರೆ ಅವಕಾಶ, BPL card ಕೂಡ ಕೊಟ್ಟಿದ್ದಾರೆ. APL ಮತ್ತು ಅಂತ್ಯೋದಯ ಇದ್ದರೆ ಹೇಗೆ ಅಂತ ಕೇಳಬೇಡಿ, ಯಾಕಂದರೆ ಅವ್ರದ್ದು ಕೂಡ ನಡೆಯುತ್ತೆ. ಅದನ್ನು BPL ಅಂತ ತಗೊಳ್ಳಿ, ಏನು ತೊಂದರೆ ಇಲ್ಲ. ನಂತರ ಮೀಸಲಾತಿ ಕೇಳುತ್ತೆ, ಅದನ್ನು ಕೂಡ ಹಾಕೋ ಅವಶ್ಯಕತೆ ಇಲ್ಲ, ಅದು ಮ್ಯಾಂಡೇಟರಿ ಏನಿಲ್ಲ. ತದನಂತರ ಆದಾಯ ಎಷ್ಟು ಅಂತ ಕೇಳುತ್ತೆ, ಅದನ್ನು ಬೇಕಾದರೆ ಹಾಗೆ ಸಿಂಪಲಾಗಿ ಹಾಕಿ ಬಿಟ್ಟು ನಡೆಯುತ್ತೆ. ಕಾಸ್ಟ್ ಕೂಡ ಮೆನ್ಷನ್ ಮಾಡಿಲ್ಲ, ಹಾಕಬೇಕಂತೇನಿಲ್ಲ, ಅದು ಬಿಟ್ಟರು ನಡೆಯುತ್ತೆ. ತದನಂತರ ಡಾಕ್ಯುಮೆಂಟ್ಸ್ ಎಲ್ಲ ಅಪ್ಲೋಡ್ ಮಾಡಬೇಕು. ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಂದರೆ ಆಧಾರ್ ಕಾರ್ಡು ಮತ್ತು ನಿಮ್ಮ ಡಿಸಬಿಲಿಟಿ ಇರುತ್ತೆಯಲ್ಲ ಅದು ಒಂದು, ಕಾಸ್ಟ್ ಇನ್ಕಮ್ ಇದ್ದರೆ ಅದು ಕೂಡ ಹಾಕಿ, ರೇಷನ್ ಕಾರ್ಡ್ ಇದ್ದರೆ ಅದನ್ನು ಕೂಡ ಇಲ್ಲ ಅಪ್ಲೋಡ್ ಮಾಡ್ಬೋದು. ಇಷ್ಟು ಹಾಕಿ ನೀವು ಅರ್ಜಿಯನ್ನು ಸಲ್ಲಿಸಿದ ಮೇಲೆ ಆ ಅರ್ಜಿ ಪ್ರತಿನ ಎಲ್ಲಿ ಕೊಡಬೇಕಂತಂದರೆ ಈ ಒಂದು ಇಲಾಖೆ ಕೊಡಬೇಕಾಗತ್ತೆ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ, ವಿಕಲಚೇತನ ಮತ್ತು ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ ಅಂತ ಇರುತ್ತೆ, ಪ್ರತಿಯೊಂದು ಡಿಸ್ಟಿಕಲ್ಲಿ ಇರುತ್ತೆ. ಬೇಕಾದ್ರೆ ನಿಮ್ಗೆ ಡೌಟ್ ಇದ್ದರೆ ಇಲ್ಲಿ ಸಂಪರ್ಕಿಸಿ ಅಂತ ಫೋನ್ ನಂಬರ್ ಕೂಡ ಕೊಟ್ಟಿದ್ದಾರೆ. ನಿಮ್ಮ ಜಿಲ್ಲಾ ಮಟ್ಟದ ಕಚೇರಿಗಳ ಅಡ್ರೆಸ್ ಇದರಲ್ಲಿ ಇರುತ್ತೆ. ಆ ಅಡ್ರೆಸ್ಸನ್ನು ತೆಗೆದುಕೊಂಡು ಹೋಗಿ ನಿಮ್ದು ಯಾವ್ಯಾವ ಡಿಸ್ಟಿಕ್ ಇದೆ ನೋಡ್ಕೊಳ್ಳಿ. ಈಗ ನಾವು ಉದಾಹರಣೆಗೆ ನಮ್ಮ ಧಾರವಾಡ ಡಿಸ್ಟಿಕ್ ತೋರಿಸ್ತಾ ಇದ್ದೀನಿ ನೋಡಿ, ಜಗದೀಶ್ ಕೆ ಅಂತ ಇದ್ದಾರೆ, ಅವ್ರ ಫೋನ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಅದರ ವಿಳಾಸ ಬಂದ್ಬಿಟ್ಟು ಇಲ್ಲೆಲ್ಲ ಇರುತ್ತೆ. ಆ ವಿಳಾಸನ ಬರ್ಕೊಂಡು ಅರ್ಜಿ ಸಲ್ಲಿಸಿದ ನಂತರ ಅದಕ್ಕೆ ಅರ್ಜಿ ಸಲ್ಲಿಸಿ ಎಲ್ಲ ಡಾಕ್ಯುಮೆಂಟ್ಸ್ ತೊಗೊಂಡೋಗಿ ನೀವು ಈ ವಿಳಾಸಕ್ಕೆ ಕೊಟ್ಟರೆ ಅತಿ ಬೇಗ ವೆರಿಫಿಕೇಷನ್ ಆಗುತ್ತೆ. ಮತ್ತು ಇನ್ನೊಂದು ಪ್ರತಿನ ನಿಮ್ಮ ತಾಲೂಕಿನ MLA ಇರ್ತಾರಲ್ಲ ಅವರಿಗೆ ಒಂದು ಪ್ರತಿನ ಕೊಡಿ ನಿಮ್ಮ ತಾಲೂಕಿನ, ಯಾಕಂದರೆ ಇದು ವಿಧಾನಸಭಾ ಕ್ಷೇತ್ರಕ್ಕೆ ಬರುತ್ತಲ್ಲ, ಅವ್ರನ್ನ ನೇರವಾಗಿ ಭೇಟಿಯಾಗಿ ಅವರ ಒಂದು ಕಚೇರಿಗೆ ಹೋಗಿ ಒಂದು ಡಾಕ್ಯುಮೆಂಟ್ಸನ್ನು ಕೊಟ್ಟರೆ ಅಂದರೆ ಬೇಗ ವೆರಿಫಿಕೇಷನ್ ಆಗುತ್ತೆ. ನೀವು ಬಿಟ್ರಿ ಅಂತಂದರೆ ಏನು ತೊಂದರೆ ಇರಲ್ಲ, ಆಗುತ್ತೆ, ಬಟ್ ಲೇಟ್ ಆಗೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಒಂದು ಜಿಲ್ಲಾಕ್ಕೆ ಒಂದು ತಾಲೂಕು ಇಷ್ಟಿಷ್ಟೇ ಅಂತ ಅವು ಬಂದಿರ್ತವೆ, ಅವ್ರಿಗೆ ಬೇಕಾಗಿ ಪರಿಚಯ ಇದ್ದರೆ ಕೊಟ್ಟು ಬಿಡ್ತಾರೆ. ಆದ ಕಾರಣ ನೀವು ಮಸ್ಟ್ ಬಿ ಬೇಕು ಅಂತ ಅನ್ನಾಗಿದ್ರೆ ಈ ಒಂದು ಇಲಾಖೆಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಿ ಮತ್ತು ಆ ಅರ್ಜಿ ಸಲ್ಲಿಸಿ ನಂತರ ಡಾಕ್ಯುಮೆಂಟ್ಸ್ ಕೊಟ್ಟರೆ ನಿಮಗೆ ಬೇಗ ಆಗುತ್ತೆ. ಇದಿಷ್ಟು ಮಾಹಿತಿ ಸ್ನೇಹಿತರೆ. ನಿಮಗೆ ಅರ್ಜಿ ಸಲ್ಲಿಸೋಕ್ಕೆ ಗೊತ್ತಿದ್ದರೆ ಆನ್ಲೈನ್ ನೀವೇ ಸಲ್ಲಿಸ್ಬೋದು. ಸಲ್ಸೋಕ್ಕಾಗಲ್ಲ ಹತ್ತಿರ CS centre, ಗ್ರಾಮವನ್ನು ಅಥವಾ ಇನ್ನಿತರ ಸೇವಾ ಕೇಂದ್ರ ಅರ್ಜಿ ಸಲ್ಲಿಸಿ ಬೇಗನೆ ನಿಮಗೆ ಅರ್ಜಿ ಅಪ್ರೂವಲ್ ಆಗಿ ಬೇಗನೆ ವಾಹನ ಬರುತ್ತೆ. ಈ ಒಂದು ಸಣ್ಣ ಮಾಹಿತಿ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗಿ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ನಾನು ಮತ್ತೆ ಭೇಟಿ ಆಗ್ತೀನಿ.